ये नडीता हैं देखो नो नडीता हैं ये बी हम्सी बी ये विचार बिलो नडीता हैं 79 में नहीं ये सिग्नेल आ 83 में नहीं ये ये बी सी सिग्नेल आ 2003 में नहीं वो ये बी सी सिग्नेल आ 2001 लो ये बी सी सिग्नेल आ 2001 और 20 में नो ಬಿಟೋರಿ ಶೈಕ್ಷಣಿಕರನ್ನ ಲ್ಯಾಂಗ್ವೇಜ್ ಇಂದ ಎಲ್ಲ ಉಪಯೋಗ ಮಾಡಿ ಒಂದು ಅಮಾಯ್ಕೆನ್ನ ಫಿಕ್ಸ್ ಮಾಡಿ ಅವರಿಗೆ ಬಿಟೋರ್ ಸರ್ಟಿಫಿಕೇಟ್ ಬರುತ್ತೆ ಆ ಸಂತೋಷವಾಗಿಕ್ಕೆ ಸಿಮೋಸ್ ಈ ಸಮೂಹ ಕೈಮಾರಿವೆ ಆ ಕೈಮಾರಿರೋದು ವಿವೇಕ್ ಮಾಡೋ ಸಾಧ್ಯತೆ ಇಲ್ಲ ಅಂತ ಹೇಳೋದು ಇట్లా ಎಲ್ಲ ಕೊಂಡಿ ತಿದೆ ಸೋ ಈ ಎ ಬಿ ಸಿ ಡಿ ಈ ವರ್ಷ ಸಿಗುವ ಹಾಗೆ 1ನೇ ತಾರೀಖು ಜೂನ್ 2025

ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ ಅದರಲ್ಲಿ ಭೀಮಾ ಅಂತಾರೆ ಎಕ್ಸ್ ಅಂತಾರೆ ವೈ ಅಂತಾರೆ ಬಟ್ ಎಫ್ ಐ ಆರ್ ಕ್ರೈಮ್ ನಂಬರ್ ತರ್ಟಿ ನೈನ್ ಟ್ವೆಂಟಿ ಟ್ವೆಂಟಿ ಫೈವ್ ಪ್ರಕಾರ ಆತ ಒಂದು ಆರೋಪಿ ಟೂ ತೌಸಂಡ್ ಲೆವೆನ್ ಮರ್ಡರ್ ಕೇಸ್ ಅಲ್ಲ ಅದು ಇನ್ಫಾರ್ಮೇಶನ್ ಸಂಬಂಧಪಟ್ಟಿದೆ ಓಕೆ ಅವರ ಕನ್ಫೆಷನ್ ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗಿದೆ ಬಿ ಆರ್ ಸಿ ಆರ್ ಡಿ ಆರ್ ಗೊತ್ತಾಗಿದೆ

ಯೂಟ್ಯೂಬರ್ಸ್ ಚಾನೆಲ್ಸ್ ಅದು ನಡೀತಾ ಇದೆ ಈಗ ಅದು ಒಂದು ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಆದೇಶ ಮಾಡಿಕೊಂಡು ಜರಾಯಿಸಿಗೆ ಒಂಬತ್ತೊಂದು ಲಕ್ಷ ಖರ್ಚು ಮಾಡಿದ್ದಾರೆ ಟೋಟಲ್ ಐವತ್ತು ಲಕ್ಷ ನಮ್ಮ ನವೀನ್ ಸೂರಜ್ಗೆ ಹತ್ತು ರೂಪಾಯಿ ಖರ್ಚು ಮಾಡಿ ಹೊಡ್ತಾ ಇದ್ದಾರೆ ಅವರೇ ಕಂಡು ಹಿಡಿದಿದ್ದು ಅವ್ರು ಎಲ್ಲಿ ಓದಿದ್ದು ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದು ಯಾರ ಹತ್ರ ಪ್ರಾಕ್ಟೀಸ್ ಆಯ್ತು ಇಂಟರ್ನೆಟ್ ಯೂಸ್ ಆಯ್ತು तो आठ सब तो नवीन छोर नज़र गिए सीखों इगा बी सी डी इगा नाम ना डिमांड ऐसा अगर किसी के अंदर डिफेंस साइड और सो द राजीव गुटन साइड ये बी यारों यारों बड़ा पसीद जो सिकना वो यारों एक वो है जस्ट पीपल ऑफ कर्नाटक वांटेड टू नो हु इस बी पीपल ऑफ इंडिया वांटेड टू नो हु इस सी ಎಷ್ಟು ಬೆಕ್ಕಿದೆ ಎಲ್ಲ ಕಪ್ಪು ಕತ್ತ ಹೊರಗೆ ಬಂದಿದೆ ಬೆಕ್ಕ ಯಾವಾಗ ಸೂಟ್ ಆಗ್ತಾರೆ ಗೊತ್ತಿಲ್ಲ ಮೊನ್ನೆ ಒಂದು ಫ್ರೀಡಂ ಆಯ್ತು ಅದ್ರಲ್ಲಿ ನಾನು ಹೇಳುದ ಆ ಸೂಡು ಜಾಸ್ತಿ ಆಗಿ ಹೊರಗೆ ಹೋಗಿ ಗಲನ ಮಾಡ್ತಾ ಇದಾರೆ ಕೇಳಿಗಳು ಗೂಂಡು ರೌಡಿಗಳು ಅವರಿಗೆ ಕಾನೂನು ನಂಬಿಕೆ ಇಲ್ಲ ಎಲ್ಲ ಭ್ರಷ್ಟಾಚಾರಗಳು ಹಿಂಸಾಚಾರಿಗಳು ಅತ್ಯಾಚಾರಿಗಳು ಇಂಥದ್ದು ಕಾನೂನು ಅಡಿಯಲ್ಲಿ ಅವರಿಗೆ ಏನಾಗಬೇಕು ಅದು ಆಗ್ಲೇಬೇಕು ಆಗುತ್ತೆ ಅದಕ್ಕೆ ಎದುರ್ಕೊಂಡು ಅಲ್ಲಿ ಹೋಗೋದೇನೆಲ್ಲ ಗೂಂಡಾಜಿ ಮಾಡ್ತಾರೆ ಈ ಮಾಧ್ಯಮದಲ್ಲಿ ಕೆಲವು ವ್ಯಕ್ತಿಗಳು ಬರ್ತಾರೆ ಅವ್ರ ಮನುಷ್ಯರ ನಾಗರಿಕರ ಬುದ್ಧಿ ಇಲ್ಲ ಬುದ್ಧಿ ಇಲ್ವ ಏನು ಗೊತ್ತಿಲ್ಲ ಬಾಯಿ ಬಂದಿದ್ದೆಲ್ಲ ಮಾತಾಡ್ತಾರೆ ಸೊ ಇದೆಲ್ಲಾನು ಬಿ ಸಿ ಡಿ ಮಾಡೋ ಕೆಲಸಗಳು ಬಿ ಸಿ ಡಿ ಕಿಕ್ ಅವ್ರು ಅಂತ ಹೇಳಿ ಅವಕಾಶಕ್ಕೆ ತೆಗೆದು